ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಮ್ಮ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಸದಸ್ಯರು ಹಾಗೂ ರೈಲ್ವೆ ಸಚಿವರಾದಂಥ ಸುರೇಶ್ ಅಂಗಡಿಯವರ ಬಗ್ಗೆ, ಅವರ ಅದ್ಭುತ ಕಾರ್ಯಗಳ ಬಗ್ಗೆ ನಾನು ಇವತ್ತು ಹೇಳಬಯಸುತ್ತೇನೆ ವೀಕ್ಷಕರೇ. ಯಾಕಂದರೆ ಸುರೇಶ್ ಅಂಗಡಿಯವರು ಯಾವಾಗ ಸಂಸದರಿದ್ದರು ಕಾರ್ಯ ಮಾಡಲಿಕ್ಕೆ ಅವರ ಹತ್ರ ಆಗಲಿಲ್ಲ. ಯಾವಾಗ ಅವರು ಸಚಿವರಾದರು, ಸಚಿವರಾದ ತಕ್ಷಣ Ghataprabha ಆಗಲಿ ಬೆಳಗಾವಿ ಆಗಲಿ ಉನ್ನತ ದರ್ಜೆಯ ರೈಲು ಪ್ಲಾಟ್ಫಾರ್ಮ್ಗಳನ್ನ ಮಾಡಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಕಲ್ಪಿಸಿಕೊಟ್ಟಿದ್ದರು. ಅದೇ ರೀತಿ 988 ಕೋಟಿ ರೂಪಾಯಿಗಳನ್ನು ತೆಗೆದುಕೊಂಡು ಕಿತ್ತೂರು ಮಾರ್ಗವಾಗಿ ರೈಲು ನಿಲ್ದಾಣಕ್ಕೆ ಬಜೆಟ್ದಲ್ಲಿ ಅನುಮೋದನೆ ಪಡೆದುಕೊಂಡಂಥ ಒಬ್ಬ ಧೀಮಂತ ರೈಲ್ವೆ ಮಂತ್ರಿ ಅಂದರೆ ಸುರೇಶ್ ಅಂಗಡಿ. ಈಗ ಎರಡನೇ ತಲೆ ಅವ್ರ ಮೇಲೆ ಎರಡನೇದೊಂದು ಬೇಡಿಕೆ ಇಲ್ಲಿಯ ಸಾರ್ವಜನಿಕರ ಬೇಡಿಕೆ ಇದೆ. ಕೋಲಾಪುರದಿಂದ Ghataprabha, Ghataprabha ಟು ಯರಗಟ್ಟಿ, ಯರಗಟ್ಟಿಂದ ಸೌಂದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ರೈಲು ಮಾರ್ಗವನ್ನು ಅಳವಡಿಸಬೇಕು. ಸಾರ್ವಜನಿಕರು ಅದನ್ನು ಲಿಖಿತವಾಗಿ ಈಗಾಗಲೇ ಕೊಟ್ಟಿದ್ದಾರೆ. ಅದು ಸಹಿತ ಮುಂದಿನ ಬಜೆಟ್ನಲ್ಲಿ ಸುರೇಶ್ ಅಂಗಡಿ ಅವರು ಮಾಡಬೇಕೆಂದು ಇಲ್ಲಿಯ ಜನರ ಆಗ್ರಹವಾಗಿದೆ. ಯಾಕೆಂದರೆ ಲಕ್ಷಾಂತರ ಜನ ಯಲ್ಲಮ್ಮ ದೇವಸ್ಥಾನ ಟೆಂಪಲ್ಗೆ ಒಂದು ತೀರ್ಥಯಾತ್ರೆ ಮುಖಾಂತರ ಆ ದೇವಿಯ ದರ್ಶನ ಪಡೆದುಕೊಳ್ಳೋಕ್ಕೆ ಹೋಗ್ತಾರೆ. ಆ ಸತತವಾಗಿ ದೈನಂದಿನ 2-3 ಸಾರಿ ರೈಲ್ವೆ ಬಂದರೂ ಪರವಾಗಿಲ್ಲ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆದಾಯ ಸರ್ಕಾರಕ್ಕೆ ಬರುತ್ತೆ. ವಾಪಸ್ ಇಲ್ಲಿಂದ ಹೋಗುವಾಗ ಜನ, ಇಲ್ಲಿಯ ಭಾಗದ ಬೆಳಗಾವಿಯ ಜನ ಕೋಲಾಪುರ ಮಹಾಲಕ್ಷ್ಮಿಯ ದೇವರ ದರ್ಶನವನ್ನು ಪಡೀಲಿಕ್ಕೆ ಹೋಗ್ತಾರೆ. ಆ ದೇವಿ ಮತ್ತು ಯಲ್ಲಮ್ಮ ದೇವಿ ಇವು ಎರಡು ಅನ್ಯೋನ್ಯ ಸಂಬಂಧ ಇರುವಂಥ ಒಂದು ಭಾವೈಕ್ಯತೆ ಸಂಕೇತ ಸಾರುವಂಥ ಇದು ಒಂದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಲಕ್ಷಾಂತರ ಜನ ಬೆಳಗಾವಿ ಜಿಲ್ಲೆಯಿಂದ ಹೋಗ್ತಾರೆ. ಕೋಲಾಪುರದಿಂದ ಲಕ್ಷಾಂತರ ಜನ ಸೌದತ್ತಿ ಯಲ್ಲಮ್ಮಕ್ಕೆ ಬರ್ತಾರೆ. ಸತತವಾಗಿ ರಹದಾರಿ ಮುಖಾಂತರ ಹೋಗ್ತಾರೆ. ಇಲ್ಲಿ ಟ್ರಾಫಿಕ್ ಜಾಮ್ ಆಗೋದು ಸಮಸ್ಯೆ ಇರುತ್ತೆ, ಅಪಘಾತಗಳಾಗ್ತವೆ, ಇವರಿಗೆ ನೀರಿನ ಕೊರತೆ ಆಗುತ್ತೆ, ಅನೇಕ ರೀತಿಯ ವಸತಿ ಸೌಲಭ್ಯಗಳ ಕೊರತೆ ಆಗ್ತಾ ಇದೆ. ಲಕ್ಷಾಂತರ ಜನ ಬರೋದು ಹೋಗೋದು ಈ ರಸ್ತೆ ಮುಖಾಂತರ ಹೋಗ್ತಾರೆ. ಈ ರಸ್ತೆ ಮುಖಾಂತರ ಅನೇಕ ತೊಂದರೆಗಳನ್ನ ಅವರು ಎದುರಿಸಬೇಕಾಗುತ್ತದೆ ವೀಕ್ಷಕರೇ. ಆದ ಕಾರಣ ರೈಲ್ವೆ ಸಚಿವರಾದಂಥ ಸುರೇಶ್ ಅಂಗಡಿ ಅವರು ಕೋಲಾಪುರ ಮಾರ್ಗವಾಗಿ Ghataprabha ರೈಲು ನಿಲ್ದಾಣದಿಂದ ಯರಗಟ್ಟಿ ಮಾರ್ಗವಾಗಿ ರೈಲು ಪ್ರಾರಂಭ ಮಾಡಲಿಕ್ಕೆ ಈ ಪ್ರಸ್ತಾವನೆಯನ್ನು ಸರ್ಕಾರ ಮುಂದೆ ಸಲ್ಲಿಸಬೇಕು. ಇಲ್ಲಿಯ ಜನತೆ ಸಹಿತ ಲಿಖಿತವಾಗಿ ಸಲ್ಲಿಸಿದ್ದಾರೆ. ಈಗ ಅವರು ಮೊಟ್ಟ ಮೊದಲನೇದಾಗಿ 988 ಕೋಟಿ ರೂಪಾಯಿ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಕಿತ್ತೂರು ಮಾರ್ಗವಾಗಿ ಧಾರವಾಡ ರೈಲು ನಿಲ್ದಾಣದಿಂದ ಬೆಳಗಾಂದಿಂದ ಹೋಗ್ಬೇಕಾದ್ರೆ ಒಂದು 3 ಗಂಟೆ ಬೇಕಾಗುತ್ತೆ ನಮಗೆ. ಈ ರೈಲು ಮಾರ್ಗದಿಂದ ಹೋಗ್ಬೇಕಾದ್ರೆ 1.5 ಗಂಟೆಯಲ್ಲಿ ನಾವು ಸಮಯವನ್ನು ಉಳಿತಾಯ ಮಾಡಬಹುದು ವೀಕ್ಷಕರೇ. ಇದೊಂದು ಬಹಳ ಅದ್ಭುತವಾದ ಯೋಜನೆ. ಒಂದು ತೀರ್ಥಯಾತ್ರೆ ಮಾಡಲಿಕ್ಕೆ ಯಲ್ಲಮ್ಮ ದೇವಸ್ಥಾನಕ್ಕೆ ಆಗಬೇಕು, ವಾಪಸ್ ಇಲ್ಲಿ ಜನ ಕೋಲಾಪುರಕ್ಕೆ ಹೋಗಲಿಕ್ಕೆ ಇದೊಂದು ಆಗಬೇಕು. ಇನ್ನು ಎರಡನೇ ಮಹತ್ವವಾದ ಸುದ್ದಿ, ಸಾಹಿತ್ಯ ಸಮ್ಮೇಳನದಲ್ಲಿ ಕಲಬುರಗಿಯಲ್ಲಿ ಬಹಳ ವಿಚಾರಗೋಷ್ಠಿಗಳು, ಲಕ್ಷಾಂತರ ಜನರು ಸೇರಿದ್ರು. ಒಂದು ಭರತ ಜಾತ್ರೆ ಪ್ರಮಾಣ ಅದೊಂದು ಸಾಹಿತ್ಯಿಕ ಜಾತ್ರೆಯಾಗಿ ಪರಿಣಾಮ ಬೀರಿತು. ಮುಖ್ಯಮಂತ್ರಿಯವರು ಉದ್ಘಾಟನೆ ಮಾಡಿದರು. ಅಲ್ಲಿ ಪ್ರಮುಖವಾಗಿ ಒಂದು ವಿಚಾರಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿ ಪತ್ರಕರ್ತರ ಬಗ್ಗೆ, ದೃಶ್ಯ ಮಾಧ್ಯಮದ ಬಗ್ಗೆ ಒಂದು ಬಹಳ ಅದ್ಭುತವಾದ ಒಂದು ವಿಚಾರಗೋಷ್ಠಿ ಆಯಿತು. ಆ ವಿಚಾರಗೋಷ್ಠಿಯಲ್ಲಿ ರವೀಂದ್ರ ಭಟ್ ಅವರು ಮಾತನಾಡುತ್ತಾ ಹೇಳಿದರು, ಪತ್ರಕರ್ತರು ಕಾವಲ ನಾಯಿಗಳಾಗಬಾರ್ದು, ಅವರು ಯಾರದು ಕೊಟ್ಟಂಥ ಎಂಜಲ ನಾಯಿಗಳಾಗಿ ಬದುಕಬಾರ್ದು. ಈ ಕಾವಲುಗಾರ ನಾಯಿಯನ್ನು ಬಿಟ್ಟು ಬೊಗಳುವ ಮತ್ತು ಕಚ್ಚುವ ನಾಯಿಗಳಾಗಿ ಪತ್ರಕರ್ತರು ಇಂದು ಬದುಕಬೇಕು. ಅವರಿಗೆ ಭದ್ರತೆಯೂ ಇಲ್ಲ, ಅವರಿಗೆ ಯಾವುದೂ ಸರ್ಕಾರದ ರಕ್ಷಣೆಯೂ ಇಲ್ಲ. ಪತ್ರಿಕಾ ಮಾಧ್ಯಮ ಇವತ್ತು ಬಹಳ ಕೆಳಮಟ್ಟಿಗೆ ಹೋಗ್ತಾ ಇದೆ. ಇಲ್ಲಿ ಅನರ್ಹರು, ಪರಿಜ್ಞಾನ ಇಲ್ಲದವರು, ಅಜ್ಞಾನಿಗಳು, ಶಿಕ್ಷಣ ಇಲ್ಲದವರು ಆ ಮಾಧ್ಯಮದ ಕುರ್ಚಿಗಳಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾರೆ, ನಾವು ಪತ್ರಕರ್ತರು ಅಂತ ತೋರಿಸ್ತಾರೆ. ಆದರೆ ಅವರಲ್ಲಿ ಯಾವುದೇ ಅರ್ಹತೆ ಇರೋಲ್ಲ, ಒಂದು ಅಕ್ಷರ ಬರೀಲಿಕ್ಕೆ ಬರೋದಿಲ್ಲ. ಇವರು ಕೇವಲ ವಸೂಲಿ ದಂಧೆಗೆ ಒಂದು ಒತ್ತಡ ಪ್ರಭಾವ ತಂದು ಏನೇನೋ ಇನ್ನಿತರ ಅಹಿತಕರ ಘಟನೆಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂಥವರನ್ನು ಬಹಿಷ್ಕರಿಸಲು ನಿಜವಾದ ಪತ್ರಕರ್ತರು ಮುಖ್ಯವಾಹಿನಿಗೆ ಬರಬೇಕು. ಪ್ರತಿಯೊಬ್ಬರು ಹಿರಿಯ ಪತ್ರಕರ್ತರು ಇದರ ಬಗ್ಗೆ ಪ್ರತಿ ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ವಿಚಾರವಂತರ ವೇದಿಕೆಗಳನ್ನ, ಕಮ್ಮಟಗಳನ್ನ ನಿರ್ಮಾಣ ಮಾಡಬೇಕು. ಅಲ್ಲಿಯ ಉನ್ನತ ಅಧಿಕಾರಿಗಳ ಸಂಯೋಜನೆಯೊಂದಿಗೆ ಒಂದು ಜಾಗೃತಿ ಶಿಬಿರಗಳನ್ನ ಮಾಡಬೇಕಂತ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಗು ಕೇಳಿ ಬಂತು. ಯಾಕಂದರೆ ಈಗ ಗ್ರಾಮೀಣ ಮಟ್ಟದಲ್ಲಿ ಆಗಲಿ, ನಗರ ಮಟ್ಟದಲ್ಲಿ ಆಗಲಿ ಅಸಲಿ ಪತ್ರಕರ್ತರಿಗಿಂತ ನಕಲಿ ಪತ್ರಕರ್ತರೇ ಹೆಚ್ಚಾಗಿದ್ದಾರೆ. ಅವರಿಗೆ ಒಂದು ಓದಲಿಕ್ಕೆ ಬರೋಲ್ಲ, ಬರೆಯಲಿಕ್ಕೆ ಬರೋಲ್ಲ, ಈ ಒಂದು ವಾಕ್ಯವನ್ನು ಸಂದರ್ಭವನ್ನು ಸ್ಪಷ್ಟೀಕರಣ ಬರೀಲಿಕ್ಕೆ ಬರೋಲ್ಲ, ವ್ಯಾಕರಣ ಗೊತ್ತಿಲ್ಲ, ಒತ್ತಕ್ಷರ ಗೊತ್ತಿಲ್ಲ, ಕ್ವಶನ್ ಮಾರ್ಕ್ ಗೊತ್ತಿಲ್ಲ, ಕಾಮ ಗೊತ್ತಿಲ್ಲ, ಯಾವುದೇ ರೀತಿ ಅವರಿಗೆ ಅಕ್ಷರದಾನ ಇಲ್ಲದ ಕಾರಣದಿಂದ ಅವರು ಒಂದು ಪೋಷಾಕು ಹಾಕಿಕೊಂಡು ಕಚೇರಿ ಕಚೇರಿ ಅಲ್ದಾಡುವುದನ್ನು ಇವರು ಒಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರಿಗೆ ಕೂಲಿ ಕೆಲಸ ಮಾಡಲಿಕ್ಕೂ ಸಹಿತ ಯಾರು ಕೊಡಲ್ಲ. ಆ ಕೂಲಿನೇ ಇಲ್ಲಿ ವಾಮ ಮಾರ್ಗದಿಂದ ಮಾಡುವಂಥ ಇದು ಒಂದು ಪವಿತ್ರ ಒಂದು ಪತ್ರಿಕೋದ್ಯಮ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಸಂವಿಧಾನದ ಒಂದು ನಾಲ್ಕನೇ ಅಂಗವಾಗಿ ಪರಿಣಾಮಕಾರಿಯಾಗಿ ಇದೊಂದು ಪವಿತ್ರವಾದ ಈ ಪತ್ರಿಕೋದ್ಯಮಿಗೆ ಕಲಂಕ ತರುತ್ತಿರುವವರನ್ನು ಇಲ್ಲಿ ಕೊನೆಗಾಣಿಸಬೇಕಾದ್ರೆ ಗ್ರಾಮೀಣ ಮಟ್ಟದಲ್ಲಿ ಇರುವಂಥ ಪ್ರತಿಭಾವಂತ ಪತ್ರಕರ್ತರು ನಗರಕ್ಕೆ ಬರಬೇಕು, ನಗರದಿಂದ ಒಂದು ವಿಚಾರ ಕಮ್ಮಟಗಳನ್ನ ಮಾಡಬೇಕು, ಇದಕ್ಕೊಂದು ವಿಚಾರಗೋಷ್ಠಿಗಳನ್ನ ಏರ್ಪಡಿಸಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳ ಮಾಡಬೇಕು. ಇದರಲ್ಲಿ ಪೊಲೀಸರ ಸಹಕಾರದೊಂದಿಗೆ ಇದರಲ್ಲಿ ಅಸಲಿ ಯಾರು ನಕಲಿ ಯಾರು ಅನ್ನೋದು ಕಂಡು ಹಿಡಿಬೇಕು. ಅವರ ಯೋಗ್ಯತೆ ಮತ್ತು ಅವರ ಜ್ಞಾನವನ್ನು ಪರಿಜ್ಞಾನಕ್ಕೆ ಒಂದು ಪರೀಕ್ಷೆ ಮುಖಾಂತರ ಅವರನ್ನು ಕರೆದುಕೊಂಡು ಹೋಗಿ ಒಂದು ಪರೀಕ್ಷೆ ಏರ್ಪಾಡು ಮಾಡಿದರೆ ನಿಜಾಂಶ ಹೊರಗೆ ಬೀಳುತ್ತದೆ ಅಂತ Kannada ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಹಿರಿಯ ಪ್ರತಿಭಾವಂತ ಪತ್ರಕರ್ತರು ಇದರ ಬಗ್ಗೆ ವ್ಯಾಖ್ಯಾನ ಮಾಡಿ ಹೇಳಿದರು. ವೀಕ್ಷಕರೇ, ಇವತ್ತಿನ ಇದು ಮಹತ್ವವಾದ ಸುದ್ದಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.